ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ಏನಾಗಿತ್ತಂತಂದರೆ ಈಗ ನಾಲ್ಕು ದಿನ ಆಯ್ತು ನೀರು ಬಿಟ್ಟ ಸೋ ಎರಡು ದಿವಸ ನೀರು ಬಿಡ್ತಾರೆ ಆ ನೀರು ಬಿಟ್ಟಾಗ ಏನು ಅಡುಗೆಗಾಯಿತು ಒಂದು ಊಟದ ಆಯಿತು ಒಂದು ಎಲ್ಲದಕ್ಕೂ ಒಂದು ನೀರಿನ ವ್ಯವಸ್ಥೆ ಏನು ಏನು ಮಾಡ್ಕೊಡ್ತಾರೋ ಸೊ ಅದು ನೀರು ಇವತ್ತು ಆಗೈತಿ ಕೃಷ್ಣಾ ನದಿಯಿಂದ ಪೈಪ್ಲೈನ್ ಏನು ಬಂದಿರ್ತಿತ್ತು ಅದು ಕಾಡಾಪುರ ತನಕ ಬಂದು ಅಲ್ಲಿ ಒಂದು ಲಿಫ್ಟ್ ಐತಿ ಆ ಟಿ ಸಿ ಏನು ಸುಟ್ಟೈತಿ ಅಂತ ಹೇಳತ್ತಾರು ಬಟ್ ಈಗ ಅದು ಯಾರೋ ಹುಬ್ಳಿಯಿಂದ ಬಂದು ಅದನ್ನು ರಿಪೇರಿ ಮಾಡಿ ಕೊಡಬೇಕಾಗ್ತೈತೆ ಅಂತ ಹೇಳತ್ತಾರು ಬಟ್ ಅಲ್ಲಿ ತನಕ ಏನಾಗ್ತಿತ್ತು ಕೆರೂರದ ಪರಿಸ್ಥಿತಿ ಕೆರೂರು ಗ್ರಾಮದಾಗ ಊರಾಗಂತೂ ಒಟ್ಟ ನೀರಿಲ್ಲ ಈಗ ಕುಡಿಯೋಕ್ಕೂ ನೀರಿಲ್ಲ ಅಡುಗೆ ಮಾಡೋಕ್ಕೂ ನೀರಿಲ್ಲ ಶೌಚಕ್ಕೂ ನೀರಿಲ್ಲ ಅಂಥ ಪರಿಸ್ಥಿತಿ ಆಗೈತಿ ಬೆಳಗ್ಗೆ ಜಳಕ ಮಾಡೋದನ್ನ ಎಷ್ಟೋ ಜನ ಹೊರಗಡೆ ಹೋಗಿದ್ದಾರೆ ಇವತ್ತು ಟಾಯ್ಲೆಟ್ಗೂ ಕೂಡ ನೀರಿಂದ ಐತಿ ಪರಿಸ್ಥಿತಿ ಅದಕ್ಕೆ ತಕ್ಷಣವೇ ಗ್ರಾಮ ಪಂಚಾಯಿತಿಯವರು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ವಾಟರ್ ಸಪ್ಲೈದವರು ಅದ್ರ ಬಗ್ಗೆ ಎಚ್ಚರವನ್ನು ವಹಿಸ್ಕಿಂದ ನಾಳೆ ನಾಳೆ ಅದನ್ನು ರಿಪೇರಿ ಮಾಡಿಸಿ ನಾಳೆಗೆ ನೀರು ಬಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಇಲ್ಲಾದರೆ ನಾಳೆ ಒಂದು ಬರಲಿಲ್ಲಪ್ಪ ಅಂತಂದ್ರೆ ನಾವು ನಾಡಿದ್ದು ಒಂದು ಪಂಚಾಯಿತಿ ನಾವು ಹೋರಾಟ ಕೇಳ್ತೀವಿ ಅಂತಂದ್ರೆ ಕೊಡಗು ತಗೊಂತೀಷ ಒಂದು ಎಲ್ಲ ಗ್ರಾಮಸ್ಥರು ಕೂಡ್ಕೊಂಡು ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಒಂದು ಟೈಮಿಂಗ್ ಬರ್ತೈತಿ ಸಮಯ ಬರ್ತೈತಿ ಅಂತಂದ್ರೆ ಈ ಒಂದು ಮಾಧ್ಯಮ ಮುಖಾಂತರ ಎಚ್ಚರಿಕೆ ಅನ್ಕೊತೀವಿ ಮಂಜುನಾಥ್ ಬಾಳುಪರಗೌಡ ಚಿಕ್ಕೋಡು ತಾಲೂಕು ರೈತ ಸಂಘ ಅಧ್ಯಕ್ಷರು <laughs> <laughs> गा मुद्दू साहेब पाणी बंद केलं रे पाणी इल्ला मनी उळदगा पाणी बिडबत रे ನೀರಿನ व्यवस्था आदर माररी दिसल हं दांदे ढुंडी पकुरणे हं चार झाले पाणी आले पाणी आले किती पाणी पाण्याची कुठं व्यवस्था नाही पाणी कुठं नाही विचारच झालं आता पाणी नाही नाव पाण्याची व्यवस्था पण नाही बोर नाही

ಹಿರೂರು ಗ್ರಾಮಕ್ಕೆ ಕುಂಬಾರೋಣೆಯಲ್ಲಿ ನಾಲ್ಕು ಜನ ಆಯಿತು ನೀರಿಲ್ಲ ಮನೆಯಲ್ಲಿ ಎಲ್ಲಿ ಹೋಗಬೇಕು ಯಾರೂ ಮನೆಯಲ್ಲಿ ಯಾರೂ ಇಲ್ಲ ಆ ಕಡೆ ಹೋಗಬೇಕು ಈ ಕಡೆ ಹೋಗ್ಬೇಕು ಯಾವುದು ಗೊತ್ತಾಗ್ತಾ ಇಲ್ಲ ಸಂಡಾಸ ನೀರಿಲ್ಲ ಉಳಿಯಕ್ಕೆ ನೀರಿಲ್ಲ ಅದಕ್ಕೆ ನೀವು ಹೆಂಗೆ ಮಾಡ್ತೀರಿ ಸ್ವಲ್ಪ ದಯವಿಟ್ಟು ಕಾಳಜಿಪೂರ್ವಕವಾಗಿ ನಮಗೆ ಈ ಸಲ ನೀರು ಎರಡು ದಿಸ್ಕೊಂಡು ಬಿಡ್ತೀರೋ ಅದು ಎಲ್ಲ ಕೊಡ ಈ ನಾಲ್ಕು ದಿವಸ ಆಯಿತು ಮನೆಯಲ್ಲಿ ನೀರಿಲ್ಲ ನಾನು ಎಲ್ಲಿ ಹೋಗಬೇಕು ಅದಕ್ಕೆ ನೀವು ಸ್ವಲ್ಪ ಕಾಳಜಿ ತೊಗೊಂಡು ಇದಾವೆ ಎಕ್ಸಿಟ ಕೆಲಸ ಮಾಡಿರ್ಬೇಕಾರೆ ನನ್ನ ಹೆಸರು ಶಿವಾನಂದ್ ಬಸವಂತರ್ಗ ಕುಂಬಾರೋಣೆಯಲ್ಲಿ ಇಲ್ಲಿ ರೀ ನಾಲ್ ಸಹಿತ ನೀರು ರೀ ಇಲ್ಲಿ ಬೋರ್ ಆಗಲಿ ಟ್ಯಾಂಕರ್ ಯಾವುದು ಸೌಕರ್ಯ ಇಲ್ಲ ಅದಕ್ಕೆ ಪಂಚಾಯತ್ ಆದಷ್ಟು ಬೇಗ ನೀರಿನ ಸೌಕರ್ಯ ಮಾಡಬೇಕು ಇಲ್ಲಿ ಟಾಯ್ಲೆಟ್ ಐತೆ ರೀ ಗೌರ್ಮೆಂಟ್ದ ಅದರಲ್ಲಿ ಎರಡು ಸಹಿತ ಈಗ ನೀರು ಇಲ್ಲ ಜನಸಾಮಾನ್ಯ ಎಲ್ಲ ಭಾಳ ಸಮಸ್ಯೆ ಆಗಿತ್ತು ಅದಕ್ಕೆ ಪಂಚಾಯತ್ ಯಾರು ದಯವಿಟ್ಟು ನೀರಿನ ಸೌಕರ್ಯ ಮಾಡಬೇಕಾಗಿ ಕೇಳ್ಕೊತೀವಿ

आमच्यात पाणी आलं नाही हो चार दिवस झालं चवीला पंचायतीवरलं काय दाद घेणं पाणी काय सोडणं जनावरांची घरात कसं पाण्याचा विचार करत नाहीत त्यांनी काय भाळा मात्र लगेच येतात महिन्या महिन्याला विचारायला आणि पाणी त्यांनी काय विचारच करत नाहीत असं कसं व्हायचं लोकांचं दुसरी काय सोय पण नाही पाण्याची काही टँकर पण नाही काय गुंडाची व्यवस्था पण काही नाही काय आणि परत गा सगळीकडेच असं चालू आहे गावात काय कुठं चालू आहे काय माहीत नाही पण आमच्यात तर पाण्याची व्यवस्था अजिबात काही करायला नाही लवकर बघा उन्हाळा भरपूर आहे वातावरण बरोबर नाही माणसांची तब्येत बिघडायला लागल्या गटारी पण स्वच्छ करत नाहीत आणि ವ್ಯವಸ್ಥೆ ಮಾಡಿ ಕೊಡ್ಬೇಕ್ರಿ ನಮ್ಮಲ್ಲಿ ಪವನಿಯರ್ ಬಂದಾರ್ರಿ ರೈತ ಬರೋದ ಮಾಡದಾವ್ರಿ ನಮಗ ನಾಯಿ ಹರಿವತ್ರಿ ನೀರ್ ವ್ಯವಸ್ಥಾ ನೋಡ್ರಿ ನಮ್ಮ ನಾಯ್ ನಾಕ್ ನೀರ್ ಬಿಡ್ಬೇಕು ನೋಡ್ರಿ ಕುಂಬಾರ ಒಣಿಯಾಗ ನೀರಿಲ್ಲ ಇಲ್ಲಿ ಮೂರ್ ದಿನ ಆಯ್ತು ನೀರಿಲ್ಲ ಇಲ್ಲ ಟಾಯ್ಲೆಟ್ ಹೋಗ್ಬೇಕಾದ್ರ ನೀರ್ ಇಲ್ಲ ಬಾತ್ರೂಮ್ ಹೋಗ್ಬೇಕಾದ್ರ ನೀರಿಲ್ಲ ಮತ್ತು ಬೇರೆ ಕಡೆಯಿಂದ ನಾವು ಏನಾದರೂ ನೀರು ತರಬೇಕಾದ್ರೆ ಗುಂಡುಗಳು ಸ್ವಚ್ಛತೆ ಇಲ್ಲ ಓಣ್ಯಾಗೂ ಒಂದು ಗುಂಡ್ ಐತೆ ಆ ಗುಂಡಂತೂ ಪೂರ್ತಿ ಸ್ವಚ್ಛತೆ ಇಲ್ಲ ಎಲ್ಲಿ ನೀರು ಜಾಗಬೇಕಾದ್ರೆ ಅದು ನಮ್ಮ ಹಗ್ಗ ಇದೆ ಎಲ್ಲ ಜೋಡ್ನ ಇರ್ತಿತ್ತು ಈಗ ಅದು ಯಾವುದೂ ಜೋಡಣೆ ಇಲ್ಲಿ ಚವೆ ನೀರು ಗಿಡಕತ್ತಾಗಿಂದ್ರೆ ನಾವು ಜೋಡ್ನ ಒಟ್ಕೊತಲ್ಲ ಈಗ ಒಂದು ವಾರ ಐತೆ ನೀರಿಲ್ಲ ನೀರು ಆದ್ರೆ ಹೆಂಗೆ ಮಾಡೋದ ನಾಳಿಂದ ನಾಳೆ ನೀರಿನ ವ್ಯವಸ್ಥೆ ಮಾಡ್ರಿ ಯಾಕಂದ್ರೆ ವಯಸ್ಸಾದಂಥ ಅಜ್ಜ ಅಜ್ಜಿಗಳು ಇದ್ದಾರೆ ಅವ್ರಿಗೆ ಎಲ್ಲಿ ಹೊರಗೆ ತರೋಕ್ಕಾಗೋದಿಲ್ಲ ಯಾಕಂದ್ರೆ ಮನೆಗೊಂದು ಚವೆ ಅಂತಲೇ ಅವ್ರು ಯಾವುದೇ ಥರ ವ್ಯವಸ್ಥೆಗಳು ಇಟ್ಕೊಂಡಿಲ್ಲ ಅವ್ರಿಗೆ ನೀರಿನ ಪ್ರಾಬ್ಲಮ್ ಭೀ ಭಾಳ ಬರೋಕ್ಕೈತಿ ಈ ಒಂದು ನಾವು ಇದ್ದಾರೆ ಒಂದು ಹೋಗಿ ತರ್ತೇವೆ ಮಾಡ್ತೇವೆ ಅವ್ರು ಹೆಂಗೆ ತರಬೇಕು ಅದಕ್ಕೆ ನಾಳೆ ನಾಳೆ ಆಗಿ ನೀರಿಂದ ವ್ಯವಸ್ಥೆ ಮಾಡಿರಿ ಅಂತ ಎಲ್ಲರಿಗೂ ಬೇಕು ನೀರಿ ಕಾರಣದಿಂದ